ನಮಸ್ಕಾರ ವೀಕ್ಷಕರೇ, Colorful shruti YouTube ಚಾನೆಲ್ಗೆ ನಿಮಗೆ ಸ್ವಾಗತ. ayodhyaಯ ಸಾಕಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ನೀವು ಈಗಾಗಲೇ ತಿಳ್ಕೊಂಡಿರ್ತೀರ. ಇವತ್ತು ನಾವು ಬೆಂಗಳೂರಿನ ಭಕ್ತರೊಬ್ಬರ ವಿಶೇಷ ಸೇವೆಯ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತೀವಿ. ಇವರು ಬೆಂಗಳೂರಿನ ಟೆಕ್ಕಿ, ಪ್ರವೃತ್ತಿಯಲ್ಲಿ ಕಲಾವಿದ, ಅದರಲ್ಲೂ ಚಾಕ್‌ಪೀಸ್ ಕಲಾವಿದ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವರು ಚಾಕ್‌ಪೀಸ್‌ನಲ್ಲಿ ಮಾಡುವಂತಹ ಕಲಾಕೃತಿ ತುಂಬ ಅದ್ಭುತವಾಗಿ ಮೂಡಿ ಬರುತ್ತೆ. ಅದೇ ರೀತಿ ರಾಮನಿಗೇನಾದರೂ ಒಂದು ಸೇವೆಯನ್ನು ಮಾಡಬೇಕು ಅಂತ ಹೇಳಿ ತಮ್ಮ ಕಲೆಯ ಮೂಲಕ ರಾಮಲಲ್ಲನ ಕಲಾಕೃತಿಯನ್ನು ರಚಿಸಿದ್ದಾರೆ. ಕಳೆದ 15 ದಿನಗಳ ಹಿಂದಷ್ಟೇ ರಾಮಮಂದಿರ ಟ್ರಸ್ಟ್ನ ಸಂಪರ್ಕ ಮಾಡಿರುವಂತಹ ಈ ಕಲಾವಿದ ಸಚಿನ್ ಸಾಂಗೆ ಅಂತ. ಸಚಿನ್ ಸಾಂಗೆ ಅವರು ರಾಮಮಂದಿರ ಟ್ರಸ್ಟ್ಗೆ ಕರೆಯನ್ನ ಮಾಡಿ, ರಾಮಲಲ್ಲನ ಕಲಾಕೃತಿಯನ್ನ ರಚಿಸ್ತೀನಿ, ಇದಕ್ಕಾಗಿ ಚಾಕ್‌ಪೀಸ್ ಆರ್ಟನ್ನ ಮಾಡ್ತೀನಿ, ದಯಮಾಡಿ ನನಗೊಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಂಡಾಗ ಟ್ರಸ್ಟ್ನವರು ಕೂಡ ತುಂಬ ಖುಷಿಯಿಂದ ಒಪ್ಕೊಂಡಿದ್ದಾರೆ. ಜೊತೆಗೆ ನಿಮ್ಮ ಕೆಲಸದ ಒಂದಿಷ್ಟು ಸ್ಯಾಂಪಲ್ಸ್ ಇದ್ರೆ ಕಳಿಸ್ಕೊಡಿ ಅಂದಿದ್ದಾರೆ. ಖುಷಿಗೊಂಡಂತಹ ಸಾಂಗೆ ಅವರು ತಮ್ಮ ಒಂದಿಷ್ಟು ಕಲಾಕೃತಿಗಳನ್ನು ಟ್ರಸ್ಟಿಗೆ ಕಳಿಸಿದ್ದಾರೆ. ಅಲ್ಲಿಂದ ಅವರಿಗೆ ತುಂಬಾ ಖುಷಿಯಾಗಿ, ನಮಗೆ ಎಷ್ಟು ನೀವು ಚಾಕ್‌ಪೀಸ್ ಆರ್ಟನ್ನು ಮಾಡಿಕೊಡ್ಬೋದು ಅಂತ ಕೇಳಿದಾಗ, ನಾನು 6 ರಾಮಲಲ್ಲನ ಕಲಾಕೃತಿಯನ್ನು ಮಾಡಿಕೊಡ್ತೀನಿ, ಕಳಿಸ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಅದೇ ಪ್ರಕಾರವಾಗಿ ಇದೀಗ ರಾಮಲಲ್ಲ ಅಂದರೆ ayodhyaಯ ರಾಮ ಮಂದಿರದಲ್ಲಿ ಪ್ರತಿಷ್ಠಾಪನೆ ಆಗಲಿರುವಂತಹ ರಾಮಲಲ್ಲನ ಪ್ರತಿಮೆಯನ್ನ, 6 ಪ್ರತಿಮೆಯನ್ನ ಈಗಾಗಲೇ ಚಾಕ್ ಆರ್ಟ್ ಮೂಲಕ ಮಾಡಿದ್ದಾರೆ. ಒಂದು ಚಾಕ್ ಆರ್ಟಿಗೆ ಅಂದರೆ ಈ ಚಾಕ್ ಕಲಾಕೃತಿಗೆ ಸರಿಸುಮಾರು 12ರಿಂದ 13 ಗಂಟೆಗಳ ಕಾಲ ಇವರು ಅದರ ಒಂದು ಪ್ರಾಕ್ಟೀಸನ್ನು ಮಾಡಿ ಇದಕ್ಕಾಗಿ ಗಂಟೆಗಳ ಕಾಲ ಕೆಲಸವನ್ನ ಮಾಡಿದ್ದಾರೆ. ಅವರ ಕೈಚಳಕದಲ್ಲಿ ಸುಮಾರು 6 ಚಾಕ್ ಕಲಾಕೃತಿಗಳು ಈಗಾಗಲೇ ಅರಳಿದೆ. ಅಂದರೆ ರಾಮಲಲ್ಲನ ಕಲಾಕೃತಿಗಳನ್ನು ayodhyaಯ ರಾಮಮಂದಿರ ಉದ್ಘಾಟನೆಗೆ ಬರುವಂತಹ ಗಣ್ಯಾತಿ ಗಣ್ಯರಿಗೆ ನೀಡಬೇಕು ಅಂತ ಈಗಾಗಲೇ ತೀರ್ಮಾನವನ್ನ ಮಾಡಲಾಗಿದೆ. ಸಚಿನ್ ಸಾಂಗೆ ಅವರ 6 ರಾಮಲಲ್ಲನ ಕಲಾಕೃತಿಗಳು ಈಗಾಗಲೇ ayodhyaಗೂ ಕೂಡ ತಲುಪಿರುವಂಥದ್ದು. ಹಾಗಿದ್ರೆ ಮತ್ತೊಂದಿಷ್ಟು ಇಂಟ್ರೆಸ್ಟಿಂಗ್ ವಿಚಾರದ ಜೊತೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿ ತನಕ ನೋಡ್ತಾ ಇರಿ Colorful shruti YouTube channel.